Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಬಾಳು ಬೆಳಗುಂದಿ ಆ್ಯಂಡ್ ಗಗನ ಹಾಡಿರೋ ಸಾಂಗ್. ಬಾಳು ಬೆಳಗುಂದಿ ಅವರು ಆ್ಯಂಡ್ ಗಗನ ಅವರು ಸರಿಗಮಪದಲ್ಲಿ ಒಂದು ಸಾಂಗು ಹಾಡ್ತಾರೆ. ಅದು ಯಾವ ಸಾಂಗು ಅಂದರೆ ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಿಡೋನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಅನ್ನೋ ಒಂದು ಸಾಂಗ್ ಹಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡ್ತಾರೆ. ಗಗನ ಅವರಂತೂ ಡ್ಯಾನ್ಸ್ ಮಾಡಿಕೊಂಡು ಬಾಳು ಬೆಳಗುಂದಿ ಜೊತೆ ಫುಲ್ಲು ಎಂಜಾಯ್ ಮಾಡ್ಕೊತ ಈ ಸಾಂಗ್ನ ಹಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತಂದರೆ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಬಾಳು ಬೆಳಗುಂದಿಯವರು ಡೈಲಿ ಹಳ್ಳಿ ಸ್ಟೈಲಿಯಲ್ಲಿ ಡ್ರೆಸ್ನ ವೇರ್ ಮಾಡ್ಕೊಂಬರ್ತಿದ್ರು. ಆದರೆ ಹೋದ ಸೀಸನಲ್ಲಿ ತುಂಬ ಅಂದರೆ ಟ್ರೆಂಡಿಂಗ್ ಡ್ರೆಸ್ನ ಹಾಕ್ಕೊಂಡು ಗಗನ ಅವ್ರ ಜೊತೆ ಫುಲ್ಲು ಜೋರಾಗಿ ಡ್ಯಾನ್ಸ್ ಆಡ್ಕೊ ಆಡ್ಕೊತ ಎಂಜಾಯ್ ಮಾಡ್ಕೊತ ಇದ್ದರು. ಗಗನ ಅವರು ಕೈ ಮಾಡ್ಕೊತ ಕೈ ಮಾಡ್ಕೊತ ಹಾಡೋದು ಸ್ಟೈಲ್ ನೋಡಿದರೆ ತುಂಬಾ ಇಷ್ಟನೇ ಆಗ್ತಾಯಿತ್ತು. ತುಂಬ ಅಂದರೆ ತುಂಬಾ ಟ್ರೆಂಡಿಂಗಲ್ಲಿತ್ತು ಈ ವಿಡಿಯೋ. ಅಷ್ಟು ಇಷ್ಟ ಆಗ್ತಾಯಿತ್ತು ಜನಕ್ಕೆ ಇವರಿಬ್ಬರು ಹಾಡೋದು ನೋಡಿ. ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಾಂಗ್ ಬಂದುಬಿಟ್ಟು crazy star song. Crazy star ಗೊತ್ತಲ್ಲ, ತುಂಬ ರೊಮ್ಯಾಂಟಿಕ್ ಸಾಂಗ್ ಇದ್ದರೆ ತುಂಬ ರೊಮ್ಯಾಂಟಿಕ್ಕಾಗಿ ಸಾಂಗ್ನ ತಕ್ಕಂಗೆ ಡ್ಯಾನ್ಸ್ ಎಲ್ಲ ಮಾಡಿರ್ತಾರೆ. ಅದೇ ಥರ ಗಗನ ಅವರು ಬಾಳು ಬೆಳಗುಂದಿ ಅವರು ಹಾಡೋದು ನೋಡಿದರೆ ತುಂಬ ಚೆನ್ನಾಗಿ ಮನಸ್ಸಿಗೆ ಖುಷಿಯನ್ನೇ ಆಗ್ತಾಯಿತ್ತು. ಅದೇ ಥರ ಬಾಳು ಬೆಳಗುಂದಿ ಅವರು ಗಗನ ಮೇಲೆ ಒಂದು ಸಾಂಗು ಹಾಡ್ತಾರೆ. ತುಂಬ ಅಂದರೆ ತುಂಬಾ ವೈರಲ್ ಆಗಿದೆ ಆ ಸಾಂಗ್ ಬಂದುಬಿಟ್ಟು. ಅದು ಯಾವ ಸಾಂಗು ಅಂತ ಹೇಳಿದರೆ, ದುರ್ಗದ ಹೆಣ್ಣ ದಾಳಿಂಬೆ ಹಣ್ಣ ಲೈಟಿಂಗ್ಗೆ ಹೊಳೆದಂಗ ಹೊಳೆತ ಹೊಳೆತವ ಕಣ್ಣ ನಿನ್ನ ಸೊಂಟ ಐತಿ ಸಣ್ಣ ಅನ್ನೋ ಸಾಂಗ್ನ ಬಾಳು ಬೆಳಗುಂದಿಯವರು ಗಗನ ಮೇಲೆ ತುಂಬ ಚೆನ್ನಾಗಿ ಬರ್ತಿದ್ದಾರೆ. ಆ ಸಾಂಗ್ನ ಹಾಡ್ತಾರೆ. ಗಗನ ಅವರಂತೂ ಎಕ್ಸ್ಪ್ರೆಷನ್ ನೋಡಬೇಕಿತ್ತು, ತುಂಬಾ ಚೆನ್ನಾಗಿ ಎಲ್ಲ ಮಾಡ್ತಾಯಿದ್ರು, ಚೆನ್ನಾಗಿ ಹಾಡು ಹಾಡ್ತಾಯಿದ್ರು. ತುಂಬ ಅಂದರೆ ತುಂಬಾ ವೈರಲ್ ಆಗಿದೆ ಈ ಸಾಂಗ್ ಬಂದುಬಿಟ್ಟು. ಬಾಳು ಬೆಳಗುಂದಿ ಅವ್ರ ಸ್ಟೈಲ್ ನೋಡ್ತಾ ಇದ್ದರೆ ಆ coat black and black and gold coat ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಹಾಗೆ ತಾರಮ್ಮ ಅವರು ಬಂದಿದ್ದರು, ಶ್ರುತಿ ಅವರೂ ಬಂದಿದ್ದರು. ಫುಲ್ಲು ಖುಷಿಯಾಗಿ ಸಾಂಗೆಲ್ಲ ಅವರೂ ಎಂಜಾಯ್ ಮಾಡ್ಕೊತಾ ಇದ್ದರು. ನೋಡಿದ್ರಲ್ಲ ಯಾವ ರೀತಿ ಇತ್ತು ವಿಡಿಯೋ ಅಂತ. ಈ ವಿಡಿಯೋನ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you.